ಅಷ್ಟೊತ್ತು
ಡಾಕ್ಟರ್ ಕೆ ಅನ್ನದಾನಿ ಅವ್ರಿಗೆ.
ಬಿಡಿ, ಬಾಯಿ ತಪ್ಪು.
ನಾವೆಲ್ಲರೂ ಕೂಡ ಹಲಗೂರು ಹೋಬಳಿಯ JDS ಕಾರ್ಯಕರ್ತರು, BJP ಕಾರ್ಯಕರ್ತರು ಮತ್ತು ಕುಮಾರಣ್ಣನ ಅಭಿಮಾನಿಗಳು, ದೇವೇಗೌಡಜಿಯವರ ಅಭಿಮಾನಿಗಳು, ಯುವ ಮುಖಂಡ ನಿಖಿಲ್ ಕುಮಾರಸ್ವಾಮಿಯವರ ಅಭಿಮಾನಿಗಳು, ಪಕ್ಷದ ಹಿರಿಯ ನಾಯಕರುಗಳು ಎಲ್ಲರೂ ಕೂಡಿ ಇವತ್ತು ಹಲಗೂರು ಸರ್ಕಲ್ನಲ್ಲಿ
ಅವನಾ ಓಮ
ಕೇಕನ್ನು ಇವತ್ತು ಕತ್ತರಿಸುವುದರ ಮುಖಾಂತರ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದೇವೆ. ಇವತ್ತು ನರೇಂದ್ರ ಮೋದಿಜಿಯವರ ಸಂಪುಟದಲ್ಲಿ ಕೇಂದ್ರ ಸಚಿವರಾಗಿ, ಉಕ್ಕು ಮತ್ತು ಬೃಹತ್ ಕೈಗಾರಿಕೆಯ ಸಚಿವರಾಗಿ, ಮಂಡ್ಯ ಜಿಲ್ಲೆಯ ಸಂಸತ್ ಸದಸ್ಯರಾಗಿ ಇವತ್ತು ಅವರು ಉತ್ತಮ ಕೆಲಸವನ್ನು ಇವತ್ತು ಈ ದೇಶದಲ್ಲಿ ಮಾಡ್ತಾ ಇದ್ದಾರೆ. ಬಹಳ ಹೆಮ್ಮೆಯ ವಿಷಯ. ಇವತ್ತು ಅವ್ರಿಗೆ ದೇವರು ಇನ್ನೂ ಕೂಡ ಆಯಸ್ಸು ಆರೋಗ್ಯವನ್ನು ಕೊಡಲಿ ಅಂತೇಳಿ ನಮ್ಮೆಲ್ಲ ಎರಡು ಪಕ್ಷದ ಕಾರ್ಯಕರ್ತರು ಕೂಡಿ ಇವತ್ತು ಅವ್ರ ಹುಟ್ಟುಹಬ್ಬವನ್ನು ಹಲಗೂರು ಪಟ್ಟಣದಲ್ಲಿ ಭಾಳ ಪ್ರೀತಿಯಿಂದ ಅವರ ಭಾವಚಿತ್ರಕ್ಕೆ ಹಾಲಭಿಷೇಕವನ್ನು ಮಾಡುವುದರ ಮುಖಾಂತರ ಇವತ್ತು ಮಾಡ್ತಾ ಇದ್ದೇವೆ. ಒಳ್ಳೆಯದಾಗಲಿ. ಇವತ್ತು ನಾವು ಇಲ್ಲಿಂದನೇ ಅವರಿಗೆ, ದೆಹಲಿನಲ್ಲಿ ಇದ್ದಾರೆ, ಪಾರ್ಲಿಮೆಂಟ್ ನಡೀತಾ ಇದೆ, ಅವ್ರಿಗೆ ಒಳ್ಳೇದಾಗಲಿ ಅಂತಕ್ಕಂಥದ್ದನ್ನ ಯಶಸ್ಸನ್ನು ಕೋರ್ತಾ ಅವ್ರಿಗೆ ನಾವೆಲ್ಲರೂ ಕೂಡ ನಾವು ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಕೋರಲಿಕ್ಕೆ ಬಯಸ್ತಾ ಇದ್ದೀವಿ.